ಅದನ್ನು ಹೊಡಿತಿದ್ದಾರೆ ಅಂತ ಸಂಕಟ ಆಗತ್ತೆ, ಏನು ಮಾಡೋಕ್ಕೆ. ಎಲ್ರಿಗೂ ನಮಸ್ಕಾರ. ನಾನು ಮೈಸೂರಿನ ಶಾಂತಲಾ ಚಿತ್ರಮಂದಿರದ ಮ್ಯಾನೇಜಿಂಗ್ ಪಾರ್ಟ್ನರ್ ಆಗಿ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಿಂದ ಅದು ಮುಚ್ಚೋ ತನಕ ನಾನು ಅಲ್ಲಿ ಮ್ಯಾನೇಜಿಂಗ್ ಪಾರ್ಟ್ನರ್ ಆಗಿ ನನ್ನ ಕರ್ತವ್ಯವನ್ನು ನಿರ್ವಹಿಸಿದ್ದೇನೆ. ಈ ಚಿತ್ರಮಂದಿರ ಶುರುವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಜನವರಿ ಹನ್ನೊಂದನೇ ತಾರೀಕು. ಅನಾಥಾಲಯಕ್ಕೆ ಸೇರಿದ ಜಾಗ ಇದು, ಮೈಸೂರಿನ ಅನಾಥಾಲಯಕ್ಕೆ ಸೇರಿದ ಜಾಗ. ಅವ್ರ ಜೊತೆ ಒಂದು ಒಡಂಬಡಿಕೆ ಮಾಡಿಕೊಂಡು ಲೀಸ್ ಮೇಲೆ ಮೂವತ್ತು ವರ್ಷಗಳ ಕಾಲ ಚಿತ್ರಮಂದಿರ ಕಟ್ತೀವಿ ಅಂತ ಹೇಳಿ ಆ ಜಾಗವನ್ನು ನಾವು ಪಡೆದುಕೊಂಡ್ವು. ಎಪ್ಪತ್ನಾಲ್ಕರಲ್ಲಿ ಚಿತ್ರಮಂದಿರವನ್ನು ಬಂಗಾರದ ಪಂಜರ ಅನ್ನೋ ರಾಜ್ಕುಮಾರ್ ನಟಿಸಿದಂಥ ಚಿತ್ರದ ಮೂಲಕ ಪ್ರಾರಂಭ ಮಾಡಿದ್ವು. ಅದಾದ ನಂತರ ಶಾಂತಲಾ ತಮಗೆಲ್ರಿಗೂ ಗೊತ್ತಾದ ಹಾಗೆ ಒಂದು ಮೈಸೂರು ನಗರದಲ್ಲಿ ಮನೆ ಮಾತಾಯಿತು. ಅನೇಕ ಚಿತ್ರಗಳನ್ನು ನಾವು, ಅನೇಕ ಯಶಸ್ವಿ ಚಿತ್ರಗಳನ್ನು, ಅನೇಕ ಎಕ್ಸ್ಪೆರಿಮೆಂಟಲ್ ಪ್ರಾಯೋಗಿಕ ಚಿತ್ರಗಳನ್ನು, ಅನೇಕ ಹೊಸ ಸ್ಟಾರ್ಗಳನ್ನು ಎಲ್ಲರನ್ನೂ ನಾವು ಈ ಚಿತ್ರಮಂದಿರದಲ್ಲಿ ಪರಿಚಯಿಸಿದ್ದೇವೆ. ಅಂದಾಜು ನೋಡಿ ನಲವತ್ತಾರು ವರ್ಷ, ಒಂದು ಇಪ್ಪತ್ತದು ಒಂದು ಒಂಬೈನೂರಿಂದ ಸಾವಿರ ಚಿತ್ರ ನೋಡಿದ್ವಿ. ಮಾರ್ನಿಂಗ್ ಶೋ, ರೆಗ್ಯುಲರ್ ಶೋ ಎಲ್ಲ ಸೇರಿ ಸಾವಿರ ಚಿತ್ರಗಳ ಮೇಲೆ ರಿಲೀಸ್ ಮಾಡಿ
ಅಂದ್ರೆ ಅದರಲ್ಲಿ ಹಂಡ್ರೆಡ್ ಡೇಸು ಆ ಥರ ಫಿಫ್ಟಿ ಡೇಸ್.
ಲೆಕ್ಕವಿಲ್ಲದಷ್ಟು ಓಡಿದೆ. ಫಿಫ್ಟಿ ಡೇಸು, ಹಂಡ್ರೆಡ್ ಡೇಸು, ಲೆಕ್ಕವಿಲ್ಲದಷ್ಟು ಚಿತ್ರಗಳು ಓಡಿದೆ. ಆದರೆ ಅದರಲ್ಲಿ ಕೆಲವು ನೆನಪಿಟ್ಕೊಳ್ಬೇಕಾದಂಥದ್ದು ಒಂದು ಅಮೆರಿಕ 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 ಮೈಸೂರಲ್ಲಿ ಎಷ್ಟೋ ಇಪ್ಪತ್ತು ಇಪ್ಪತ್ತು ವರ್ಷದಿಂದ ಜನ ಯಾವ ಚಿತ್ರ ನೋಡದೇ ಇರೋರೆಲ್ಲ ಆ ಚಿತ್ರ ನೋಡೋದು. ಡಾಕ್ಟರ್ಗಳು, ಡಾಕ್ಟರ್ ಸಿ ಜಿ ನರಸಿಂಹನ್ ಅಂತ ಗೊತ್ತಲ್ಲ ನಿಮಗೆ, ಅವರು ಟಿಕೆಟ್ ಬೇಕು ಅಂತ ಹೇಳೋರು ಒಂದು ದಿವಸ. ಅವ್ರು ಆಮೇಲೆ ಹೇಳಿದ್ರು ನನಗೆ, ನಾನು ಕಡೆ ಲಾಸ್ಟ್ ಇಪ್ಪತ್ತೈದು ವರ್ಷ ಆಗಿತ್ತು ನನ್ನ ಚಿತ್ರ ನೋಡಿ, ಇವತ್ತು ನೋಡ್ತಾ ಇದ್ದೀನಿ. ಆ ಥರ ನೆನಪುಗಳದು. ಅಮೆರಿಕ ಅಮೆರಿಕ ಯಾರೋ ಕ್ಲಾಸ್ ಪಿಕ್ಚರು, ಕ್ಲಾಸು ಮಾಸು ಎಲ್ಲರೂ ನೋಡಿದ್ರು ಅದನ್ನು. ಎಷ್ಟೋ ಜನ ಸಿನಿಮಾಕ್ಕೆ ಬರದೇ ಇರೋರು ಆ ಚಿತ್ರನ ನೋಡಿದ್ರು.
ನನ್ನ ಬಾಳಿನ ಅರ್ಥ ನೀನು, ರೂಪರಸಗಂಧ ನೀನು, ನೀನೇ ನನ್ನ ಬಾಳಿನ ಸ್ಫೂರ್ತಿ ಭೂಮಿಕಾ.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ.
ಲವ್ ಮಾಡೋರು ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ಬೇಕು. ರೈಲು ಹೋದ್ಮೇಲೆ ಟಿಕೆಟ್ ತಗೋಬಾರ್ದು.
ಥಿಯೇಟರ್ನು ಶಾಂತಲಾ ಅನ್ನೋ ಹೆಸರು, ಅಲ್ಲಿಗೆ ಬರೋ ಜನನು ಒಂಥರ ಫ್ಯಾಮಿಲಿ ಓರಿಯೆಂಟೆಡ್ ಅಂತ ಬರ್ತಿದ್ರು
ಹೌದು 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 ಹೌದು. ಅವರು ಮೊನ್ನೆ ಇದು ಆಯಿತು, ಟ್ವೆಂಟ್ ಯಾರು ನಾಗತಿಹಳ್ಳಿ ಅವ್ರದ್ದು ಆ ಕಾರ್ ಬಂತು ಕಾರ್ ಬಂತಲ್ಲ ಪಿಕ್ಚರ್, ಏನಾದರೂ ಹೆಸರು ಮರ್ತೋಗಿ ನನಗೆ. ಅದು ಟ್ವೆಂಟಿ ಫೈವ್ ಇಯರ್ಸ್ ಆಯಿತು ಅಂದ್ಬಿಟ್ಟು ಅವ್ರೊಂದು ಫಂಕ್ಷನ್ ಮಾಡಿದ್ರು ಬೆಂಗಳೂರಲ್ಲಿ. ಥಿಯೇಟ್ರ್ನವರು ಅಂದ್ರೆ ನಮ್ಮೊಬ್ಬರನ್ನೇ ಕರೆದಿದ್ದವರು ಶಾಂತ. ಇವಾಗ ಮೊನ್ನೆ last two years back function ಆಯ್ತು ಬೆಂಗಳೂರಲ್ಲಿ. ಥಿಯೇಟ್ರ್ನವರು ಅಂತ ಆಲ್ ಓವರ್ ಕರ್ನಾಟಕ ಕರೆದಿದ್ದು ಬರೀ ಶಾಂತರವ್ರನ್ನ. ನಿಮ್ಮ ಥಿಯೇಟ್ರ್ ಅಂದರೆ ಸ್ಪೆಷಲ್ ನನಗೆ, ಇದನ್ನು ಮರೆಯೋಕ್ಕೆ ಆಗಲ್ಲ. ನಾನು ಈಗಲೂ ನನ್ನ ನಂಬರ್ ಇಟ್ಕೊಂಡಿದ್ದಾರೆ, ಮಾಡ್ತಾರೆ ಫೋನ್ ಅವರು. ಅವ್ರಿಗೆ ಒಂಥರ ಅವಿನಾಭಾವ ಸಂಬಂಧ, ಅವರು ಅಷ್ಟೇ ರಮೇಶ್ಗೂ ಅಷ್ಟೇ.
ಈಗ ಮುಂದೆ ಶಾಂತಲಾ ಏನಾದ್ರು ಬೇರೆ ಕಡೆ ಏನಾದ್ರು
ಅಲ್ಲ ನೋಡೋಣ, ಇವಾಗ ಇಲ್ಲೇ ಅಲ್ಲೇನೋ ಮಾಲ್ ಕಟ್ತಾ ಇದ್ದಾರೆ ಅಂತ ಸುದ್ದಿ, ಗೊತ್ತಿಲ್ಲ ನಮಗೆ, ನಿಮಗೆ ಗೊತ್ತಿರುತ್ತೆ.
ಹ್ಮ್.
ನಾವು ಮಾಲ್ ಕಟ್ತಾ ಇದ್ದಾರೆ ಅಂತ ಸುದ್ದಿ. ಮಾಲ್ ಕಟ್ಟಿದ್ರೆ ಅಲ್ಲೊಂದು ಮಲ್ಟಿಪ್ಲೆಕ್ಸ್ ಬರ್ಬೋದು. ಆಗ ನಾವು ನಮಗೆ ಆಸೆ ಇದೆ, ಪ್ರಯತ್ನ ಪಟ್ಟು ಶಾಂತಲಾನ ಉಳಿಸ್ಕೋಬೇಕು, ಅಲ್ಲೇನೆ ಶಾಂತಲಾ ಮಾಡಬೇಕು, ಅದೇ ಜಾಗದಲ್ಲೇ ಮಲ್ಟಿಪ್ಲೆಕ್ಸೇ ಮಾಡೋದು, Shantala screen one two three four ಅದೇ ಹೆಸರಲ್ಲಿ ಮಾಡಬೇಕು ಅನ್ನೋ ಆಸೆ ಅಂತೂ ಇದೆ. ಅದು ದೈವೇಚ್ಛೆ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಅಲ್ಲಿ ಬರಬೇಕು ಮೊದಲನೇದಾಗಿ ಮಲ್ಟಿಪ್ಲೆಕ್ಸ್.